ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಕಾಂಗ್ರೆಸ್ ದುರಾಡಳಿತ ನೋಡಿ ಬೇಸತ್ತ ರಾಜ್ಯದ ಜನರ ಬಾಯಲ್ಲಿ ಕುಮಾರಸ್ವಾಮಿ ಆಳ್ವಿಕೆ ಮತ್ತೊಮ್ಮೆ ಬೇಕಿದೆ. 2028ಕ್ಕೆ ಮತ್ತೊಮ್ಮೆ ಕುಮಾರಸ್ವಾಮಿ ಎಂಬ ಜನತೆ ಕನಸು ನನಸು ಮಾಡಲು ಜೆಡಿಎಸ್ ನಿಷ್ಠಾವಂತ ಕಾರ್ಯಕರ್ತರ ಸೇವೆ ಅಗತ್ಯವಿದೆ ಎಂದು ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಕರೆ ನೀಡಿದರು. ಗುಬ್ಬಿ ಪಟ್ಟಣದ ಬಾವಿಮನೆ ಕಲ್ಯಾಣ ಮಂಟಪದಲ್ಲಿ ನಡೆದ ಜೆಡಿಎಸ್ ಕಾರ್ಯಕರ್ತರ ಸಭೆ ಹಾಗೂ ಸದಸ್ಯತ್ವ ನೋಂದಣಿ ಕಾರ್ಯಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಜೆಡಿಎಸ್ ಇಂದಿಗೂ ಸದೃಢವಾಗಿ ಉಳಿದಿದೆ. ಕುಮಾರಣ್ಣನವರ ಆಡಳಿತಕ್ಕೆ ರಾಜ್ಯದ 224 ಕ್ಷೇತ್ರದಲ್ಲಿಯೂ ಪ್ರವಾಸ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಮೊದಲ ಹಂತದಲ್ಲಿ 123 ಕ್ಷೇತ್ರದಲ್ಲಿ ಪ್ರವಾಸ ನಡೆದಿದೆ. ತುಮಕೂರು ಜಿಲ್ಲೆಯಲ್ಲಿ ಪ್ರವಾಸ ಈಗ ನಡೆದಿದೆ. ಕಾರ್ಯಕರ್ತರ ಒಗ್ಗೂಡಿಸುವ ಕೆಲಸ ಚುರುಕು ಮಾಡಲಾಗುವುದು ಎಂದು ಹೇಳಿದರು.
ಪ್ರಮುಖವಾದವರು ಒಂದಿಬ್ರು ಒಳ್ಳೆ ವಾಕ್ಚಾತುರ್ಯ ಇರ್ತಕ್ಕಂಥವ್ರು, ವಾಗ್ಮಿಗಳು ಇದ್ದೇ ಇರ್ತಾರೆ. ನೋಡಿ, ಲೋಕೇಶ್ ಅಣ್ಣ ಬಹಳ ಚೆನ್ನಾಗಿ ಮಾತಾಡ್ತಾ ಇದ್ರು ಇಲ್ಲಿ. ಯೋಗಣ್ಣ ಅವರು ಬಹಳ ತುಂಬಾ ಸೊಗಸಾಗಿ ಅರ್ಥಗರ್ಭಿತವಾಗಿ ಮಾತಾಡ್ತಾ ಇದ್ರು. ಇಂಥವ್ರು ಬಹಳ ಜನ ನಿಮ್ ತಾಲೂಕಲ್ಲಿ ಇರ್ತಾರೆ. ನೀವೇ ಅಂಥವ್ರನ್ನ ಗುರುತಿಸಿ ಆಯಾ ಪಂಚಾಯತಿಗೆ ಒಂದು ಟೀಮ್ ಮಾಡಿ ದಯಮಾಡಿ. ಬಹಳ ಜನ ಯುವಕ ಮಿತ್ರರು, ನಾನು ನೀವು ಬೇಜಾರು ಮಾಡ್ಕೋತೀರಾ ಅಂತ ಹೇಳಲಿಲ್ಲ ಕಣ್ರಪ್ಪ, ಪ್ರೀತಿಯಿಂದ ಆರ ತೊರೆ ತಗೊಬಂದ್ರಿ. ನಿಮ್ ಕಾಲ್ ಕಟ್ತೀನಿ ಇವತ್ತು. ಮತ್ತೆ ನಮ್ದು ಸೋಷಿಯಲ್ ಮೀಡಿಯಾ ರನ್ ಆಗ್ತಾ ಇದೆ, ಫೇಸ್ಬುಕ್ ಪೇಜಸ್ಗಳಲ್ಲಿ ಒಂದು ಮಾತು ಹೇಳ್ತೀನಿ. JDSನ ಅಭಿಮಾನಿಗಳು, JDSನ ಕಾರ್ಯಕರ್ತರು ಒಂದು ಸವಾಲನ್ನು ಸ್ವೀಕಾರ ಮಾಡಿ. ಇಡೀ ರಾಜ್ಯಕ್ಕೆ ಇವತ್ತು ಸಂದೇಶ ಕೊಡ್ತೀನಿ. ದಯವಿಟ್ಟು ಈ ಆರ ತೊರೆ ನೀವು ಯಾವತ್ತು ತಗೊಬರ್ಬೇಕು ಅಂದ್ರೆ 2028 JDS ಪಕ್ಷ, ಸನ್ಮಾನ್ಯ ಕುಮಾರಣ್ಣ ಅವರ ನೇತೃತ್ವದ ಸರ್ಕಾರ ಬರೋವರೆಗೂ, ನಾಗರಾಜಣ್ಣ ಅವರು ಗುಬ್ಬಿ ತಾಲೂಕಿಂದ ಶಾಸಕರಾಗೋವರೆಗೂ ಆರ ತೊರೆನ ದಯವಿಟ್ಟು ತಗೊಂಡ್ ಬರ್ಲಿಕ್ಕೆ ಹೋಗ್ಬೇಡಿ. ಇವತ್ತು ತಗೊಬಂದಿದ್ದೀರಿ, ನಾನು ಸ್ವೀಕಾರ ಮಾಡಿದ್ದೀನಿ, ಮತ್ತೆ ನಿಮ್ಮ ಮನ್ಸಿಗೆ ನೋವಾಗಬಾರ್ದು ಅಂತ ಅಷ್ಟೇ, ಬೇರೆ ಇನ್ನೇನು ಇಲ್ಲ. ಅಲ್ಲಿವರೆಗೂ ದಯಮಾಡಿ ದುಡಿಯೋಣ. ಆಮೇಲೆ ಏನು ಜನತಾದಳ ಪಕ್ಷಕ್ಕೆ ಹೊಸದೇನಲ್ಲ, 4 ಬಾರಿ ಬಹುಶಃ ಶಾಸಕರನ್ನ ನೋಡಿರ್ತಕ್ಕಂಥ ತಾಲೂಕು ಹಿಂದಿನಿಂದ 96ರಲ್ಲಿ ವೀರಣ್ಣಗೌಡರ ಕಾಲದಿಂದನೂ ಇವತ್ತಿನವರೆಗೂ 4 ಬಾರಿ ತಾಲೂಕಿನ ಜನತೆ ಆಶೀರ್ವಾದ ಮಾಡಿದ್ದಾರೆ. ಹತ್ತತ್ರ 20 ವರ್ಷ ಅಧಿಕಾರ ಕೊಟ್ಟಿದ್ದಾರೆ, ಶಾಸಕ ಸ್ಥಾನ ಕೊಟ್ಟಿದ್ದಾರೆ ತಾಲೂಕಿನ ಜನತೆ. ಯಾಕೆ ಆಗ್ಲಿಕ್ಕಿಲ್ಲ 28ರಲ್ಲಿ ಅಂತ ಪ್ರಶ್ನೆ ಮಾಡ್ಕೊಳ್ಳೋಣ. 43,000 ರೀಚ್ ಆಗಿದ್ದಾರೆ ಅಂದ್ರೆ ನನ್ನ ಪ್ರಕಾರ 43 80 ಕೊಯ್ತಾರೋ, 100ಕ್ಕೆ 100 80 ಕೊಯ್ತಾರೆ. ನಾವು ದುಡಿಬೇಕಷ್ಟೇ. ಆಮೇಲೆ ಇನ್ನೊಂದು, ನಿಮ್ಮ ಮನಸ್ಸಲ್ಲಿ ಗೊಂದಲ ಇರ್ಬೋದು. ನಿನ್ನೆ ಕುಮಾರಣ್ಣವರದು ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಕೊಟ್ಟು ಆ ಗೊಂದಲ ಬಗೆಹರಿಸಿದ್ರು. ಯಾರು ಕೂಡ ಒಳಗಡೆ ಮುಂದೆ ಹೆಂಗಪ್ಪ ಅಲಯನ್ಸ್ ಅಲ್ಲಿ ಇದೀವಿ, ನಮಗ್ ಸೀಟ್ ಸಿಗ್ತದ, ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಅಲಯನ್ಸ್ ಅಲ್ಲಿ ಹೋಯ್ತೀವ, ಸ್ವತಂತ್ರವಾಗಿ ಎದುರಿಸ್ತೀವ, ಮುಂದಿನ MLA ಚುನಾವಣೆ ಏನು, ಇದೆಲ್ಲ ಪ್ರಶ್ನೆಗಳು ಬಹುಶಃ ನಿಮ್ಮ ಮನಸ್ಸಲ್ಲಿ ಕಾಡ್ತಾ ಇರ್ಬೋದು. ಇದೆಲ್ಲ ಪ್ರಶ್ನೆಗಳಿಗೆ ಉತ್ತರ ನೀವೇ, ನೀವು ಕೆಳಗಡೆ ತಳ ಅಂತ ನೀವು ತಯಾರಿ ಮಾಡ್ಕೊಂಡ್ರೆ ಅದಕ್ಕೆ ನಿಮ್ಗೆ ಉತ್ತರ ಸಿಕ್ಬಿಡ್ತದೆ.
ಸಿಎಲ್ಪಿ ನಾಯಕ ಶಾಸಕ ಸಿಬಿ ಸುರೇಶ್ ಬಾಬು ಮಾತನಾಡಿ, ಗುಬ್ಬಿ ತಾಲೂಕಿನಲ್ಲಿ ಜೆಡಿಎಸ್ ಇನ್ನೂ ಶಕ್ತಿಯುತವಾಗಿದೆ. ಮೂಲ ಕಾರ್ಯಕರ್ತರ ಸಂಖ್ಯೆ ಬಹಳ ಜನ ಇದ್ದಾರೆ. ಎಲ್ಲ ಕಾರ್ಯಕರ್ತರ ಸಂಘಟನೆ ನಡೆಸಿ ಜಾತ್ಯತೀತ ಮನೋಭಾವ ಬೀರಬೇಕು. ಎಲ್ಲ ವರ್ಗದ ಜಾತಿ, ಧರ್ಮ ಜನರನ್ನು ಒಗ್ಗೂಡಿಸಿ ಮುನ್ನಡೆಯಬೇಕು. ಒಂದು ಸಮುದಾಯ ನಂಬಿ ಚುನಾವಣೆ ಮಾಡಲಾಗದು ಎಂದರು. ಯುವಕರಿಗೆ ಉದ್ಯೋಗ ನೀಡದೆ ಕಾಂಗ್ರೆಸ್ ಸರ್ಕಾರ ಕೇವಲ ಗ್ಯಾರಂಟಿ ಯೋಜನೆ ಮುಂದಿಟ್ಟು ಅಭಿವೃದ್ಧಿ ಮರೆತಿದೆ. ಆರ್ಸಿಬಿ ವಿಜಯೋತ್ಸವ ಕಾರ್ಯಕ್ರಮ ಮೂಲಕ ಯುವಕರನ್ನು ಸೆಳೆಯುವ ಕಾಂಗ್ರೆಸ್ ತಂತ್ರಕ್ಕೆ ಅಮಾಯಕರ ಬಲಿಯಾಗಿದೆ. ಬೇಸತ್ತ ಯುವ ಜನಾಂಗ ಜೆಡಿಎಸ್ ಒಲವು ತೋರಿದ್ದಾರೆ ಎಂದರು. A2Z TV, Gubbi taluk.
ಕೈ ಚೆಲ್ಕೊಂಡು ಸ್ಟೇಡಿಯಂನವ್ರು ಮಾಡಬೇಕಿತ್ತು, RCB ಅವ್ರು ಮಾಡಬೇಕಿತ್ತು, ಈ ತರ ಉಡಾಫೆ ಮಾತುಗಳು ನೆನ್ಕೊಂಡು ಈ ಸರ್ಕಾರದವರು ಇವರು ವಿಧಾನಸೌಧದ ಮುಂಭಾಗ ಏನು ಪ್ರೋಟೋಕಾಲ್ ಪ್ರಕಾರ ಮಾಡದೆ ಇವರು ಕುಟುಂಬದ ಕಾರ್ಯಕ್ರಮ ರೀತಿ ಮಾಡಿಕೊಂಡು ಈ ತರ 11 ಜನದ ಜೀವನ ಇದ್ರಲ್ರಿ. ಇದೆಲ್ಲ ಇವರು ಕೈಯಾರೆ ಮಾಡಿದಂಥದ್ದು. ಆದ್ರಿಂದ ಇದೆಲ್ಲ ಶಾಪ ತಟ್ಟೆ ತಟ್ಟದೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ. ನಾವು ದಯಮಾಡಿ ಇಲ್ಲಿ ನಮ್ಮ ಎಲ್ಲ ಒಂದು ಮುಖಂಡರಿಗೆ ನಾನು ಮನವಿ ಮಾಡೋದಿಷ್ಟೇ, ಇವತ್ತು ನಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ ಬಿಜೆಪಿ ಮತ್ತೆ ಜನತಾದಳ ಎರಡು ಸೇರಿ ಅಧಿಕಾರಕ್ಕೆ ಬರೋದ್ರಲ್ಲಿ ಸಂಶಯ ಇಲ್ಲ. ಇವತ್ತು ನಾವು ಇದನ್ನ ಉದಾಹರಣೆಯಾಗಿ ಲೋಕಸಭಾ ಚುನಾವಣೆಯಲ್ಲಿ ಈಗಾಗಲೇ ನಮಗೆ ಪ್ರಯೋಗ ಆಗಿದೆ. ಆದ್ರಿಂದ ಖಂಡಿತ ನೀವೆಲ್ಲರೂ ಕೂಡ ಮೈ ಮರೆಯೋದು ಬೇಡ. ಒಂದ್ಸಲಿ ಕುಮಾರಣ್ಣನ ನಾವು ಇನ್ನೊಂದ್ಸಲಿ ಮುಖ್ಯಮಂತ್ರಿ ಮಾಡಿದ್ರೆ, 5 ವರ್ಷ ಅವ್ರಿಗೆ ಅಧಿಕಾರ ಕೊಟ್ರೆ ಖಂಡಿತ ಇವತ್ತು ರಾಜ್ಯ ಒಂದು ನೆಮ್ಮದಿಯಾಗಿ ರೈತರೆಲ್ಲ ಸುಭಿಕ್ಷವಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನ ದಯಮಾಡಿ ಮನಸ್ಸಲ್ಲಿ ಯಾವುದೇ ಒಂದು ನಮ್ಮ ನಮ್ಮ ಸ್ವಂತ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಇಟ್ಕೊಂಡು ಇವನ್ ಇದ್ರೆ ತಾನೇ ಹಿಂಗ ಆಗೋದು ಅಂತ ಇದು ಕಾಲೆಳೆಯೋದಾಗಬಾರ್ದು. ಮೊದಲು ನಮ್ಮ ಕೈಲಾದ್ರೆ ಒಂದು ಒಳ್ಳೆ ಓಟ್ ಹಾಕ್ಸೋಣ, ಆ ನಿಟ್ಟಿನಲ್ಲಿ ಕಾರ್ಯಕರ್ತರು ಸದೃಢವಾಗಿ ಬೆಳಿಬೇಕು. ಜೊತೆಗೆ ಇವತ್ತು ಕುಮಾರಣ್ಣ ರಾಜ್ಯಕ್ಕೆ ಹಲವಾರು ಈಗ ಏನು ಭದ್ರಾವತಿ ಕಬ್ಬಿಣದ ಕಾರ್ಖಾನೆ, ಇದು ಸ್ಟೀಲ್ ಕಾರ್ಖಾನೆ ಎಲ್ಲ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆ HMT ಫ್ಯಾಕ್ಟ್ರಿನೂ ಕೂಡ ಅಭಿವೃದ್ಧಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದಕ್ಕೆಲ್ಲ ತಡೆ ಹಾಕಿದ್ರೆ ಎಲ್ಲಿ ಕುಮಾರಸ್ವಾಮಿ ಅವ್ರಿಗೆ ಹೆಸರು ಬಂದ್ಬಿಡ್ತು ಅಂತ ಇವ್ರಿಗೆ ಚಿಂತೆ. ಕುಮಾರಸ್ವಾಮಿ ಅವ್ರ ಬಗ್ಗೆ ಇವ್ರಿಗೆ ಕನ್ಸಲ್ಲೂ ಕೂಡ ಯೋಚಿಸ್ತಕ್ಕಂಥವ್ರು ಅಂದ್ರೆ ಕಾಂಗ್ರೆಸ್ನವರು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.